ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ಈಗ ನಾನು ಹಳ್ಳಿಗಳಿಂದ, ಗ್ರಾಮೀಣ ಪ್ರದೇಶದಿಂದ ಬಂದಂಥ. ನಮ್ಮ ತಾಯಿ ತುಂಬ ದೈವಭಕ್ತ. ದೈವಭಕ್ತಿ ಅಂದರೆ ಬದುಕಿನ ತನ್ನ ಕುಲದ ದೈವ ಯಾವುದಿದೆಯೋ ಆ ದೈವವನ್ನು ನೆಚ್ಕೊಂಡು ಅದರ ಹಿಂದೆ ಇಡೀ ಮನೆತನದ ಹಿತ, ಕುಟುಂಬದ ಹಿತ ಮತ್ತು ತನ್ನ ಮಕ್ಕಳ ಹಿತವನ್ನು ಬಯಸುವಂಥ ಒಂದು ಮನೋಧರ್ಮದಲ್ಲಿ ಇದ್ದಂತಹ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು. ನನಗೆ ಚಿಕ್ಕವನಿದ್ದಾಗ ತುಂಬ ನೆನಪಿದೆ, ಬಾಲ್ಯದಲ್ಲಿ ನಮ್ಮ ಉಡದಾರಕ್ಕೆ ಭಂಡಾರದ ಗಂಟನ್ನು ಹಾಕಿರ್ತಿರಲಿಲ್ಲ ಯಾವಾಗಲೂ. ನಾವು ಏನು ಧರ್ಮ ಅಂದರೆ ಏನು ಅಂತ ಕೇಳಿದರೆ ಹಳ್ಳಿಗಳಲ್ಲಿ ತುಂಬ ಸಹಜವಾಗಿ ಒಂದು ಕೊಡುಕೊಳ್ಳುವಿಕೆಯ ನೆಲೆಯಲ್ಲಿನೇ ಅವರು ಅದನ್ನು ಹೇಳ್ತಾರೆ. ಯಾವ ಧರ್ಮ ಮಾಡುವುದು, ಯಾವ ಧರ್ಮ ಕೊಡುವುದಂದರೆ ಮನೆಯಲ್ಲಿ ಯಾವುದೋ ಒಂದು ಅನ್ನ ಹಿಟ್ಟಿಲ್ಲದ ಇದ್ದಾಗ ಹಿಟ್ಟನ್ನು ಕೊಡುವುದು, ಹಿಟ್ಟನ್ನು ಪಡ್ಕೊಳ್ಳುವುದು. ಅಥವಾ ನಮ್ಮ ಒಲೆಯಲ್ಲಿ ಕೆಂಡ ಇಲ್ಲದೆ ಇದ್ದಾಗ ಆ ಕೆಂಡವನ್ನು ಇನ್ನೊಬ್ಬರ ಮನೆಯಿಂದ ಆ ಕೆಂಡ ತೆಗೆದುಕೊಂಡು ನಮ್ಮ ಒಲೆಗೆ ಹಾಕೊಳ್ಳೋದು, ನಾವು ಹೆಚ್ಚಿದಾಗ ಆ ಕೆಂಡವನ್ನು ಒಯ್ದು ಅವ್ರ ಒಲೆಗೆ ಕೊಡುವುದು. ಆ ಮೂಲಕ ದಿನನಿತ್ಯದ ಬದುಕಿನ ಒಂದು ಕ್ರಮ ಇತ್ತು ಇದು. ಹೀಗಾಗಿ ಇದು ಒಂದು ಧರ್ಮ. ಅಂದ್ರೆ ಧರ್ಮವನ್ನು ಕೊಡುಕೊಳ್ಳುವಿಕೆಯ ಭಾಗವಾಗಿ ಮನುಷ್ಯನ ಒಂದು ಸಂಬಂಧಗಳ ಒಂದು ಬೆಸುಗೆಯಾಗಿ ಅಥವಾ ನಮ್ಮ ಆಚರಣೆಗಳ ಒಳಗೆ ಮನುಷ್ಯ ಸಂಬಂಧದ ಒಂದು ಎಳೆಯಾಗಿ ಪರಸ್ಪರ ಕೂಡಿ ಬದುಕುವ ಒಂದು ರೀತಿಯಲ್ಲಿನೇ ನಾವು ಧರ್ಮ ಅನ್ನೋದನ್ನು ಕಾಪಿಟ್ಟುಕೊಂಡು ಬಂದಂಥ ಒಂದು ಲೋಕ ಇದೆ, ಆ ಥರದ ಜ್ಞಾನ ಇದೆ. ಅದು ಒಂದು ಆಧ್ಯಾತ್ಮ, ಜನಪದ ಆಧ್ಯಾತ್ಮ ಅಂತ ನಾವು ಅನ್ಬೋದು. ಯಾಕಂದರೆ ಈ ಜನಪದ ಆಧ್ಯಾತ್ಮ ಇದೆ ಅಲ್ವಾ, ಅದು ಬಹಳ ವ್ಯಾಪಕವಾಗಿದೆ ಮತ್ತು ಅದು ಈ ದೇಶದ ಬಹುತ್ವವನ್ನು ಕೂಡಿಟ್ಟಿದೆ.
ನಾವು ಯಾವುದನ್ನ ಈ ನಾಡನ್ನು ಕಟ್ಟಿದೆ, ಅದು ಯಾವ ಸಂಗತಿಗಳನ್ನು ಹೇಳಿಕೊಳ್ಳದೆ, ಯಾವ ತನ್ನೊಳಗಿನ ಯಾವ ಲಾಂಛನ ಸಿಂಬಾಲಿಕ್ಗಳನ್ನು ಅದು ಪ್ರಕಟಪಡಿಸದೆ, ತಣ್ಣಗೆ ತನ್ನ ಪಾಡಿಗೆ ತಾನು ಬದುಕುವ, ಅದು ಬಾಳುವ, ಸತ್ತಾಗಲೂ ಕೂಡ ಎಲ್ಲ ಜೊತೆಯಾಗಿಯೇ ಮಣ್ಣಿಗೆ ಹೋಗುವ ಈ ಥರದ ಒಂದು ಜಾತ್ಯತೀತವಾದ ಒಂದು ಮನೋಧರ್ಮ ಯಾವತ್ತೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಜೀವಂತವಾಗಿದೆ. ಆದರೆ ಯಾವಾಗ ಈ ಜಾತಿ, ವರ್ಗ, ಈ ಕಾಸ್ಟ್ ಕಲ್ಚರ್, ಕ್ಲಾಸ್ ಕಲ್ಚರ್ ಆದಮೇಲೆ ವರ್ಣಾಶ್ರಮ ಅನ್ನೋದು ಅದು ಪ್ರವೇಶ ಆದಮೇಲೆ ಆ ಧರ್ಮಕ್ಕೆ ಒಂದು ಬೇರೆ ಥರದ ಒಂದು ಚೌಕಟ್ಟು ನಿರ್ಮಾಣ ಆಯಿತು, ಒಂದು ಸಾಂಸ್ಥಿಕವಾದ ರೂಪ ಬಂತು. ಈಗ ನಾವು ಓದಿಕೊಂಡಿದ್ದು ಪದವಿ ನಂತರ ಸ್ನಾತಕ, ಸ್ನಾತಕೋತ್ತರ ನೆಲೆಗೆ ಬಂದ ಮೇಲೆ ಕರ್ನಾಟಕದ ಧರ್ಮಗಳು ಅಂತಂದ್ರೆ ಇದು ಜೈನ ಧರ್ಮ, ವೈಷ್ಣವ ಧರ್ಮ, ಬೌದ್ಧ ಧರ್ಮ, ಶೈವ ಧರ್ಮ, ಹೀಗೆ ನಾವು ಅದನ್ನ ಒಂದು ಕಲಿಕೆಯ ಭಾಗವಾಗಿ ಅಥವಾ ನಮ್ಮ ಬೌದ್ಧಿಕ ಮಟ್ಟವನ್ನ, ನಮ್ಮ ವಿಚಾರವನ್ನ ಹೆಚ್ಚಿಸಿಕೊಳ್ಳುವ ಭಾಗವಾಗಿ ನಾವು ನಮ್ಮ ಓದಿಗೆ ದಕ್ಕಿಸಿಕೊಂಡಂಥದ್ದು. ಧರ್ಮ ಅನ್ನುವಂಥದ್ದೊಂದು ಬಸವಣ್ಣ ಧರ್ಮ ದೈವ ಧರ್ಮದ ಮೂಲವಯ ಅಂತ ಹೇಳಿದ್ದಾನೆ. ಬುದ್ಧ ಬಸವನಿಗಿಂತ ಪೂರ್ವದಲ್ಲಿ ನಿನಗೆ ನೀನೇ ಬೆಳಕು, ನಿನ್ನ ದೀಪವು ನೀನೇ ಹೊತ್ತಿಸಿಕೋ ಅಂತ ಈ ಥರದ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನಾವು ನಮ್ಮ ನಮ್ಮ ಬೌದ್ಧಿಕ ಮಟ್ಟವನ್ನು ಎತ್ತರಿಸಿಕೊಳ್ಳೋದಕ್ಕೆ, ನಮ್ಮ ಬೌದ್ಧಿಕ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಮಾತ್ರ ಈ ಥರದ ಸಂಗತಿಗಳು ಬಹಳ ದೊಡ್ಡದಾಗಿ ಬಂತೆ. ಮತ್ತು ಅದನ್ನೇ ನಾವು ಅದನ್ನು ತುಂಬ ಒಂದು ಮಾಡೆಲ್ ಆಗಿ ತೆಗೆದುಕೊಂಡು ಹೋಗ್ತಾ ಇದ್ವಿ. ಆದರೆ ಮನುಷ್ಯ ಪಾತಳಿ ಏನಿದೆ, ಶಂಭ ಅವರು ಅದನ್ನು ಮನುಷ್ಯ ಪಾತಳಿ ಅಂತಾರೆ, ಪ್ರಜ್ಞಾ ಪಾತಳಿಯ ನೆಲೆ ಅಂತಾರೆ. ಹೀಗಾಗಿ ತನ್ನ ಪ್ರಜ್ಞಾ ಪಾತಳಿಯ ನೆಲೆಯಲ್ಲಿ ಈ ಎಲ್ಲ ಬಗೆಯ ಆಚರಣೆಗಳಿವೆ. ಇಲ್ಲಂದ್ರೆ ನಮ್ಮಲ್ಲಿ ಭಾರತದಲ್ಲಿ ಎಷ್ಟೊಂದು ದೇವಾಲಯಗಳಿವೆ. ಮತ್ತು ನಮ್ಮ ಹಳ್ಳಿನೇ ತೆಗೆದುಕೊಂಡಾಗ ಒಂದು ಹತ್ತಾರು ದೈವಗಳಿವೆ. ಹೋಗಲಿ, ನನ್ನ ಪ್ರತಿಯೊಬ್ಬರ ಮನೆ ಅಂತಂದ್ಮೇಲೆ ಮನೆಯಲ್ಲಿ ಅಡಿಗೆ, ತಾಯಿ ಅಡಿಗೆ ಮನೆ ಇರ್ತದೆ, ಪಕ್ಕದಲ್ಲಿ ಒಂದು ದೇವರ ಮನೆ ಇರ್ತದೆ, ಒಂದು ಜಗಲಿ ಇರ್ತದೆ. ಆ ಜಗಲಿ ಮೇಲೆ ಹತ್ತಾರು ದೈವಗಳು ಇರ್ತವೆ. ಹೆಣ್ಣು ದೈವ ಇರ್ತವೆ, ಗಂಡು ದೈವ ಇರ್ತವೆ. ಎಲ್ಲರನ್ನೂ ಪೂಜಿಸ್ತಾರೆ, ಎಲ್ಲರನ್ನೂ ಆರಾಧಿಸ್ತಾರೆ. ಅದು ಪ್ರಶ್ನೆ ಅದಲ್ಲ. ಆದರೆ ದೈವ ಅನ್ನೋದು ಒಂದು ಒಂದು ನೆಪ, ಒಂದು ರೀತಿಯ ಒಂದು ಸುಮ್ಮನೆ ಒಂದು, ಅಂದರೆ ನನ್ನನ್ನು ನಾನು ಪ್ರತಿಬಿಂಬವಾಗಿ ನೋಡಿಕೊಳ್ಳುವ ಅಥವಾ ನಾನೇ ಇಟ್ಟ ಎಡೆಯನ್ನ ಮರಳಿ ನಾನೇ ಸೇವಿಸುವ ಆ ಮೂಲಕ ನನಗೇನೋ ಒಂದು ಸಂತೋಷ ಇದೆ ಅಲ್ವಾ? ಆ ಸಂದರ್ಭದಲ್ಲಿ ಅದನ್ನು ನಾವು ಹಂಚಿಕೊಳ್ತೀವಿ. ಯಾವುದೋ ಒಂದು ದೈವದ ಹಬ್ಬ ಮಾಡಿದಾಗ, ದೈವದ ಅಡಿಗೆ ಮಾಡಿದಾಗ ಇಡೀ ಊರಿಗೆ ಅದು ಹಂಚಿ ಉಣ್ಣುವ ಒಂದು ಬದುಕಿದೆ. ಈಗ ಸಾಮಾಜಿಕವಾಗಿ ನಾವೆಲ್ಲ ಒಟ್ಟುಗೂಡ್ತೀವಿ ಅನ್ನೋದಕ್ಕಿಂತ ಒಂದು ಧಾರ್ಮಿಕವಾದ ಒಂದು ಆವರಣವನ್ನು ಸೃಷ್ಟಿಸಿ, ಅದು ಒಂದು ಜಾತ್ರೆ ಅಂತ ಸೃಷ್ಟಿಸಿ, ಅದೊಂದು ಯಾವುದೋ ಒಂದು ರೊಟ್ಟಿ ಹಬ್ಬ ಅಂತ ಸೃಷ್ಟಿಸಿ, ಅಥವಾ ಯಾವುದೋ ಒಂದು ಎಡೆ ಇಡುವ ಒಂದು ಸಂಗತಿ ಅಂತ ಸೃಷ್ಟಿಸಿ ಎಲ್ಲರೂ ಕೂಡಿ ಅದು ಹಂಚಿ ಉಣ್ಣುವಂತ ಒಂದು ವಿಧಾನ ಇದೆ ಅಲ್ವಾ? ಇದು ಮೈಲಾರ ಜಾತ್ರೆಯಲ್ಲಿ ಕಾಣ್ತೀವಿ, ಕೊಟ್ಟೂರಿನ ಜಾತ್ರೆಯಲ್ಲಿ ನೋಡ್ತೀವಿ, ತಿಂತಿಣಿ ಮೋನಪ್ಪಯ್ಯನ ಜಾತ್ರೆಯಲ್ಲಿ ನೋಡ್ತೀವಿ. ನಮ್ಮ ಅನೇಕ ಜನಪದ ಗುರು ಪರಂಪರೆಯ ಜಾತ್ರೆಗಳಿವೆ. ಪಂಚಗಣಾಧೀಶ್ವರ ಅಂತ ಹೇಳ್ತಾರೆ ಕೊಟ್ಟೂರು. ಅವೆಲ್ಲ ಎಷ್ಟು ಲಕ್ಷಗಟ್ಟಲೆ ಜನ, 5-6 ಲಕ್ಷ 7 ಲಕ್ಷ ಜನ ಯಾಕೆ ಕೂಡ್ತಾರೆ, ಅವರು ಹೇಗೆ ಸೇರ್ತಾರೆ, ಯಾಕೆ ಅದೊಂದು ಬಹುತ್ವದ ಒಂದು ಭಾರತ ಅಲ್ಲಿ ನಿರ್ಮಾಣ ಆಗ್ತದೆ, ಒಂದು ಬದುಕು ನಿರ್ಮಾಣ ಆಗ್ತದೆ. ಇದನ್ನ ನಾವು ಪೊಲಿಟಿಕಲ್ ಆಗಿ ಕಾಣಕ್ಕಾಗಲ್ಲ. ಇದನ್ನ ನಾವು ಒಂದು ರೀತಿಯ ಸಾಮಾಜಿಕವಾದ ರೀತಿಯಲ್ಲಿ ನಾವು ನೋಡ್ಲಿಕ್ಕಾಗಲ್ಲ. ಈಗ ಜಾತ್ರೆ ಅಂದ್ರೆ ಬಿಡಿ, ಜಾತ್ರೆ ಅನ್ನೋದೇ ಅದು ಉತ್ಪಾದಕ ಸಂಬಂಧದ ಹಿನ್ನೆಲೆಯಲ್ಲಿ ರೂಪುಗೊಂಡಿರುವಂತ ಒಂದು ಸಂಗತಿ. ಈಗ ಮೈಲಾರನ ಜಾತ್ರೆ ಆದ್ರೆ ನೀವು ಚೆಜೂರಿ ಮಹಾರಾಷ್ಟ್ರದ ಕಡೆಗೆಲ್ಲ ದನಗಳ ವ್ಯಾಪಾರ ನಡೀತದೆ, ಅದೊಂದು ವ್ಯಾಪಾರದ ಕೇಂದ್ರ ಅದು. ಇಲ್ಲಿ ಮೈಲಾರಕ್ಕೆ ಬಂದ್ರೆ ಅಲ್ಲಿ ಸಂತೆ ನಡೀತದೆ, ಕಾಳು ಕಡಿಯ ಮಾರಾಟಗಳು ನಡೀತವೆ, ನಿಮ್ಮ ಕೃಷಿ ಉತ್ಪನ್ನಗಳ ಮಾರಾಟ ನಡೀತದೆ, ಅಲ್ಲಿ ರಂಗ ನಾಟಕ ಪ್ರದರ್ಶನ ಆಗ್ತದೆ, ಸಿನಿಮಾ ನಡೀತದೆ, ಮತ್ತು ಅನೇಕ ಏನದು ನಮ್ಮ ನಮ್ಮ ವಸ್ತುಗಳನ್ನು ನಾವು ಮಾರಾಟ ಮಾಡೋದಕ್ಕೆ ನಾವು ಇಟ್ಕೊಳ್ತೀವಿ. ಜಾತ್ರೆ ಅಂದ್ರೆ ಅದು ಉತ್ಪಾದನಾ ವ್ಯವಸ್ಥೆಯ ಬಹಳ ಮುಖ್ಯವಾದ ಒಂದು ಸೆಂಟರ್. ಒಂದು ಸಾಮಾಜಿಕ ಬದುಕು ಅನ್ನೋದು ಯಾವುದೋ ರೀತಿಯಲ್ಲಿ ಮತ್ತೆ ಅದು ರೀಫಾರ್ಮ್ ಆಗ್ತಾ ಇರ್ತದೆ, ಒಂದು ಮರು ಪ್ರದರ್ಶನ ಕೊಡ್ತಾ ಇರ್ತದೆ, ಪರ್ಫಾರ್ಮ್ ಆಗ್ತಾ ಇರ್ತದೆ. ಈ ಕಾರಣಕ್ಕಾಗಿ ನಾವು ಸ್ವಲ್ಪ ಅದನ್ನ ತುಂಬಾ ಇಡಿಯಾಗಿ ಅದನ್ನ ನಿರಾಕರಣೆ ಮಾಡೋದಕ್ಕಿಂತ ಅಲ್ಲಿ ಏನೋ ಇದೆ ಅಲ್ವಾ. ತುಂಬಾ ಜನ ಇವತ್ತು ವಿಚಾರವಂತರು ಏನು ನಾನು ಮತ್ತು ದೇವರು ಅಂತಾನೆ ಕೃತಿ ಬರೀತಾರೆ, ಶ್ರಮ ಮತ್ತು ದೇವರು ಅಂತ ಬರೀತಾರೆ. ನಮ್ ಸ್ವಲ್ಪ ನಾವು ನನಗೇನಿಸುತ್ತೆ, ಈಗ ನಾವೇನು ವೈಚಾರಿಕ ನೆಲೆಗಟ್ಟಿನಲ್ಲಿ ಯೋಚಿಸುವಂತ ಸ್ವಲ್ಪ ಬರಹಗಾರಿದ್ದಾರೆ. ಒಂದೆರಡು ದಶಕಗಳ ಹಿಂದೆ ಸ್ವಲ್ಪ ಈ ತರ ಜನಸಮುದಾಯಗಳು ಕಟ್ಟಿಕೊಂಡಿರುವಂತಹ ದೈವಗಳ ಕುರಿತು, ಜನಸಮುದಾಯಗಳು ಕಟ್ಟಿಕೊಂಡಿರುವಂತಹ ಆಚರಣೆಗಳ ಕುರಿತು, ಜನಸಮುದಾಯಗಳು ಒಂದು ಬಹುತ್ವವನ್ನು ಹೇಗೆ ಅವು ತಮ್ಮ ಒಡಲಲ್ಲಿ ಕಾಪಿಟ್ಕೊಂಡಿವೆ ಅನ್ನೋ ಸಂಗತಿಗಳ ಕುರಿತು ಆಗಲೇ ಸ್ವಲ್ಪ ಯೋಚನೆ ಮಾಡಿದ್ರೆ ನಾವು ಇವತ್ತು ಇಷ್ಟು ಹಿಂಸೆ ಮತ್ತು ಇಷ್ಟು ಕ್ರೌರ್ಯ ಅನ್ನೋದು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಹೀಗಾಗಿ ಈ ಥರ ಈಗ ನೋಡಿ, ಇವತ್ತು ಈಗ ಹಳ್ಳಿ ಪ್ರತಿಯೊಂದು ಹಳ್ಳಿಯಲ್ಲಿ ರಾಮಕ್ಕ, ರಾಮಣ್ಣ, ರಾಮಪ್ಪ, ಸಣ್ಣ ರಾಮಪ್ಪ, ದೊಡ್ಡ ರಾಮಪ್ಪ, ಸೀತವ್ವ ಎಲ್ಲರಿದ್ದಾರೆ. ರಾಮಾಯಣದ ಪಠ್ಯ ಬೇರೆ, ರಾಮಾಯಣದ ಕಥನ ಬೇರೆ. ಪ್ರತಿ ಹಳ್ಳಿಗಳಲ್ಲಿನೂ ಅದರ ಬೇರೆ ಬೇರೆ ಕಥನದ ಒಂದು ಬದುಕಿದೆ ಅಲ್ವಾ, ಸ್ವರೂಪ ಇದೆ ಅಲ್ವಾ. ಇವತ್ತು ಏನಿದೆ, ಇವತ್ತು ಅದರ ಸ್ವರೂಪಗಳು ಬದಲಾಗಿದೆ. ಈಗ ನಾವು ಶಿವ, ನಾನು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲೆಲ್ಲ ಶಿವನ ಫೋಟೋಗಳಿದ್ದವು. ಅದು ತುಂಬ ಮಂದಸ್ಮಿತವಾದ ಒಂಥರ ಬುದ್ಧನ ಥರನೇ ಕಾಣ್ತಾರೆ, ತುಂಬ ಕೋಮಲವಾದ ಶಿವ ಈಗ, ಮೃದು ಸ್ವಭಾವದ ಶಿವ ಈಗ. ಬಟ್ ಈಗ ನೋಡಿದ್ರೆ ಅದು ಒಂಥರ ತುಂಬಾ ಜಿಮ್ ಸಿಕ್ಸ್ ಪ್ಯಾಕ್ ಸಮಸ್ಯೆ ಅಲ್ಲ. ಈ ಹೊಸ ಕಾಲಕ್ಕೆ ತಕ್ಕ ಹಾಗೆಲ್ಲ ಅನೇಕ ರೂಪಾಂತರಗಳಾಗ್ತವೆ, ಸಂಸ್ಕೃತಿಯಲ್ಲಿ ಅನೇಕ ಬದಲಾವಣೆಗಳಾಗ್ತವೆ. ಆದರೆ ಏನೇ ಇರಲಿ, ಈಗ ಮನುಷ್ಯನ ಜೀವನ ಅನ್ನೋದು, ಮನುಷ್ಯನ ಬದುಕು ಅನ್ನೋದು ಯಾವುದೋ ಒಂದು ಏನೋ ನೆಚ್ಕೊಂಡು ನಂಬಿಕೊಂಡಿದೆ. ಇವೆಲ್ಲವೂ ಕೂಡ ನಮ್ಮ ಮನೋ ವಿಚಾರಗಳು ಅಂತ ಅನಿಸುತ್ತೆ. ಒಂದು ಧರ್ಮ ಅನ್ನೋದು ಅದೇ ಅಂತಾರಲ್ಲ, ಒಂದು ಮನೋಧರ್ಮ, ಮನಸ್ಸಿನ ಹಿನ್ನೆಲೆಯಲ್ಲಿ ಮೂಡಿದ್ದು ಯಾವುದೋ ಒಂದು ಭಯ, ಯಾವುದೋ ಒಂದು ಆತಂಕ, ಯಾವುದೋ ಒಂದು ಪಾಪಪ್ರಜ್ಞೆ, ಅದಕ್ಕೊಂದು ಬಿಡುಗಡೆ, ಅದು ಇನ್ನೊಂದು ಮಾನಸಿಕ ಸ್ಥಿತಿ, ಅದು ಬೇರೆ ಏನಲ್ಲ. ನಾವು ಹಾಗೆ ಅದನ್ನ ಯಾವ ಆಹಾರವನ್ನು ಸೇವಿಸಲಾರದೆ ಅದೊಂದು ಎಡೆ ಇಟ್ಟು ಸೇವಿಸುವಂಥ ಒಂದು ವಿಧಾನ. ಯಾಕಂದ್ರೆ ನಮ್ಮ ಅಜ್ಜಿ ಗ್ವಾರಮ್ಮ ಇದ್ರು, ಹೊರೆ ಹೊತ್ತವ್ರೆ, ನಮ್ಮ ಮೈಲಾರನ ಹೊರೆ ಹೊತ್ತಂಥ ಅಜ್ಜಿ. ಆಕೆ ಎಲ್ಲ ಹೊರೆ ಹೊತ್ತು ಮೈಲಾರನ ಇದ್ರ ಮಾಡ್ಕೊಂಬಂದ್ರು. ನನಗೆ ಈಗಲೂ ನೆನಪಿದೆ, ನಾವು ದೀವಿಟಿಗೆ ಇಟ್ಕೊಂಡು ಮನೆ ಮನೆಗೆ ಹೋಗ್ತಿದ್ವಿ, ಒಂದು 5 ಮನೆಗೆ ಹೋಗ್ತಿದ್ವಿ ದೀವಿಟಿಗೆ, ಮೈಲಾರ ದೀವಿಟಿಗೆ. ಆ ದೀವಿಟಿ ಇಟ್ಕೊಂಡು ಮತ್ತೆ ಅದು ಹಚ್ಕೊಂಡು ಉಳ್ಕೋಟು ಉಳ್ಕೋಟು ಚಾಂಗುಲು ಚಾಂಗುಲು ಅಂತ ಮತ್ತೆ ಮನೆಗೆ ಬಂದಾಗ ನನ್ನ ಅವ್ವನೇ ನನಗೆ ಕಾಲಿಗೆ ನೀರಾಕಿ ಕಾಲಿಗೆ ನಮಸ್ಕಾರ ಮಾಡ್ತಿದ್ರು. ನನ್ನ ತಾಯಿ ಸ್ವತಃ ತನ್ನ ಮಗನ ಕಾಲು ಹಿಡಿದು ಪೂಜೆ ಮಾಡಿದೆ. ಯಾಕಂದ್ರೆ ನಾನು ಆ ಕ್ಷಣದಲ್ಲಿ ಮೈಲಾರ ಅಥವಾ ಆ ಕ್ಷಣದಲ್ಲಿ ಮೈಲಾರನ ಒಂದು ಸ್ವರೂಪ. ನಮ್ಮ ಜನಪದ ಗುರು ಪರಂಪರೆ ಬಹಳ ದೊಡ್ಡದಿದೆ. ಯಾಕಂದ್ರೆ ಅತ್ತಿಗೆ ಬಸವಣ್ಣ ಬಹುಶಃ ಇಂಥ ಸೂಕ್ಷ್ಮಗಳನ್ನ, ಇಂಥ ಸಂಗತಿಗಳನ್ನ ಇಟ್ಕೊಂಡೆ ನಮ್ಮ ವಚನಕಾರರು ಏನದು ಆ ವೈಚಾರಿಕತೆಯನ್ನು ಬಿತ್ತಿದ್ದಾರೆ ಅಂತ ಅನ್ಸುತ್ತೆ. ಜನಪದ ಆಧ್ಯಾತ್ಮವನ್ನೇ ಅವರು ಮುಖ್ಯವಾಗಿ ಕೇಂದ್ರ ಮಾಡಿಕೊಂಡು ತಮ್ಮ ವೈಚಾರಿಕತೆ ಏನಿದೆ, ತಮ್ಮ ಸಾಮಾಜಿಕ ಕ್ರಾಂತಿ ಏನಿದೆ, ಅಥವಾ ತಾವು ಏನೇನು ಬದಲಾವಣೆಯನ್ನ ಮಾಡಿಕೊಳ್ಬೇಕು ಅಂತ ಸಮಾಜದಲ್ಲಿ ಬಯಸಿದ್ರು, ಎಲ್ಲ ಕರಕುಶಲ ಕರ್ಮಿಗಳು ಕೂಡಿಕೊಂಡು ಆ ಕಲ್ಯಾಣವನ್ನು ಕಟ್ಟೋದಿದೆ ಅಲ್ವಾ. ನಮಗಿರೋ ಒಂದು ಮಾಡೆಲ್ ಅಂದ್ರೆ ದೊಡ್ಡ ಜ್ಞಾನ ಪರಂಪರೆ ಅಂದ್ರೆ ಕರ್ನಾಟಕದಲ್ಲಿ. ಇದನ್ನು ಹೇಗೆ ಮಾಡಿದ್ರು ಅನ್ನೋದೇ ಬಹಳ ಮುಖ್ಯ. ಅದು ಭಕ್ತಿಯ ರೂಪದಲ್ಲಿ ಅಥವಾ ಯಾವುದೋ ಒಂದು ಲಿಂಗ ಸಿಂಬಾಲಿಕ್ ಆದ ರೂಪದಲ್ಲಿ ಗೊತ್ತಿದೆ. ಸ್ಥಾವರ ಕಳೆ ಉಂಟು, ಜಂಗಮ ಕಳಿವಿಲ್ಲ, ಸ್ಥಾವರವಾಗಿದ್ದೆಲ್ಲ ಅಳಿವಾಗಿದೆ, ಜಂಗಮ ಜೀವಂತವಾಗಿರ್ತಂತ ಹೇಳುವಾಗನೇ ಯಾವುದು ಚಲನಶೀಲವಾದದ್ದು, ಯಾವುದು ಸ್ಥಗಿತವಾದದ್ದು ಅಂತ ಅದನ್ನ ಅವರು ತುಂಬಾ ಚೆನ್ನಾಗಿ ಅವರು ನಿರೂಪಣೆ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಆಯಾ ಪ್ರದೇಶದಲ್ಲಿ ಆಯಾ ಜನರ ಜೀವನ ಬದುಕು ವಿಧಾನಗಳು ತುಂಬಾ ಭಿನ್ನವಾಗಿದೆ. ಯಾಕಂದ್ರೆ ನಾವು ಆ ಮೂಲಕ ಒಂದು ಪೂಜೆಯ ಹಿನ್ನೆಲೆಯಲ್ಲಿನೇ ನಮ್ಮ ಎಲ್ಲ ಈ ಪಶು ಪಕ್ಷಿ ಮರ ಗಿಡ ಈ ಪ್ರಕೃತಿ ನಿಸರ್ಗವನ್ನು ನಾವು ಜೋಪಾನವಾಗಿ ಇಟ್ಟಿದ್ದೇವೆ. ಅದು ಇಲ್ಲದಿದ್ರೆ ಬಹುಶಃ ನಿಸರ್ಗವನ್ನೇ ಕಳೆದುಕೊಳ್ಳುವಂತ ಈಗ ಯಾಕಂದ್ರೆ ನಂಬಿಕೆಯಲ್ಲಿ ನಮಗೆ ಏನದು ಹುಸಿತನ ಶುರುವಾಗಿದೆ, ಅಥವಾ ನಂಬಿಕೆಯಲ್ಲಿ ಶಿಥಿಲತೆ ಶುರುವಾಗಿದೆ, ನಮ್ಮ ಆಚಾರ ವಿಚಾರಗಳಲ್ಲಿ ಏನೋ ಒಂದನ್ನು ನಾವು ಕಳ್ಕೊಂಡಿದ್ದೀವಿ. ಅವಾಗ ಏನಾಗುತ್ತೆ, ನಾವು ಇದು ಎಲ್ಲವೂ ಕೂಡ ನಮ್ಮ ಜೀವ ಸಂವೇದನೆಗಳನ್ನ ಅಥವಾ ನಮ್ಮ ಸುತ್ತಲಿನ ನಿಸರ್ಗದ ವಿವೇಕವನ್ನ ಕಳೆದುಕೊಳ್ಳುವಂತ ಒಂದು ಸ್ಥಿತಿಯನ್ನು ಕೂಡ ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ಅದೇನಿರಲಿ, ನಾವು ಧರ್ಮವನ್ನ ಸ್ವಲ್ಪ ನಮ್ಮ ಜನಪದ ಆಧ್ಯಾತ್ಮದ ಜನಪದ ಬದುಕಿನ ಒಂದು ಸಂಗತವಾದ ಒಂದು ಭಾಗ ಹೇಗಾಗಿದೆ, ಒಂದು ಕ್ರಿಯಾತ್ಮಕ ಆಚರಣೆಯ ಭಾಗವಾಗಿ ಹೇಗಾಗಿದೆ ಅಂತಲೇ ನೋಡಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.